ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel, ChanduRaj YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ ಏನಂತಂದರೆ, ನಾವೆಲ್ಲರೂ NSS ಕ್ಯಾಂಪಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೇಗಿರುತ್ತೆ, ನಾವೆಲ್ಲ ಹೇಗೆ ಎಂಜಾಯ್ ಮಾಡ್ತೀವಿ ಅಂತ ತೋರಿಸ್ತೀನಿ, ವೆಯ್ಟ್ ಮಾಡಿ.
ಗಾಯ್ಸ್, ನಾವಿವತ್ತು NSSಗೆ ಕ್ಯಾಂಪ್ ಹೋಗ್ತಾ ಇದ್ದೀವಿ ಗಾಯ್ಸ್.
ಹೋಗ್ತಾ ಇದ್ದೀವಿ.
ಬಿಸಿಲು ಗಾಯ್ಸ್ ತುಂಬ. ನಾವು NSS ಬಂದಿದ್ದೀವಿ. ಇವರು ನಮ್ಮ ಪಾರ್ಟ್ನರ್.
ಆಗ್ಲೇ ಫಸ್ಟ್ ಕೆಲಸ ಶುರು ಮಾಡಿದ್ವಿ ನೋಡಿ, ಗ್ಯಾಸ್.
ಗ್ಯಾಸ್ ಎತ್ಕೊಬಿಡ್ತಾ ಇದೀವಿ.
ಒಲೆ ಎತ್ಕೊಯ್ತಾ ಇದೀವಿ ನಾವು.
ಹೌದು, ಇದೆಲ್ಲ ಬೆಳಗುಂಬ. ಬಾಯ್ ಮಾಡೋ.
ಇವಳು ನನ್ನ ಫ್ರೆಂಡ್ ವಿದ್ಯಾ ಅಂತ ಗೈಸ್, ವಿದ್ಯಾ. ಇದು ನಾವಿರೋದು ಸ್ಕೂಲಲ್ಲಿ, ನಾವಿರೋದು ಎಲ್ಲ ಹಾಸ್ತವ್ರು ಮಲ್ಕೊಳ್ಳೋಕ್ಕೆ. ನಿಸರ್ಗ, ಸೇ ಹಾಯ್. ಗೈಸ್, ಇದು ಎರಡನೇ ದಿನ. ನಾವೀಗ ಫಂಕ್ಷನ್ಗೆ ರೆಡಿ ಆಗಿದ್ದೀವಿ ಗೈಸ್. ನೋಡಿ, ಈ ಥರ ರೆಡಿ ಆಗಿದ್ದೀವಿ. ಆದರೆ ಫುಲ್ಲು ಮಳೆ ಬರ್ತೈತೆ, ನಮ್ದೆಲ್ಲ ಮೂಡೆಲ್ಲ ಅಪ್ಸೆಟ್ ಮಾಡ್ತೈತೆ ಗೈಸ್ ಇದು. ಎಲ್ರಿಗೂ 134ನೇ ಅಂಬೇಡ್ಕರ್ ಜಯಂತಿಗೆ ಶುಭಾಶಯಗಳು. ಇವತ್ತು ನಮ್ಮದು ಡೇ 3. ನಮ್ಮದು ನಾವಿವಾಗ ಧ್ವಜಾರೋಹಣ ಆಯಿತು ಮತ್ತು ಅಂಬೇಡ್ಕರ್ ಜಯಂತಿನೂ ಮುಗೀತು. ಇವಾಗ ಎಲ್ಲರೂ ನಾವು ಯೋಗ ಮಾಡೋದಕ್ಕೆ ಬಂದಿದ್ದೀವಿ ಗೈಸ್.
ಗೈಸ್, ಇವತ್ತು ಬಾಸ್ದು ಬರ್ಡೇ. ಜೈ ಭೀಮ್.
ನೀವು ಹಾಯ್ ಮಾಡಿ.
ಇವರು ನಾಗ ಅಂತ, ನಮ್ಮ ತಮ್ಮ.
ನಾವೆಲ್ಲರೀಗ ಯೋಗ ಮಾಡೋದು.
ಸುರೇಶ್ ಬೈಲಿ.
ಸಂಜೆ ಹಾಯ್.
ಇವರು ಸುರೇಶ್ ಅಂತ ಫ್ರೆಂಡ್ ಆದ್ರು.
ನಮ್ಮ ಟೀಮ್ ಇವರು.
ನಮ್ಮ ಟೀಮ್ ಲೀಡರು.
ಅಲ್ಲ ಗೈಸ್, ನಾವು ಲೀಡ್ರ್. ನಾವೀಗ ಶ್ರಮದಾನ ಮುಗಿಸ್ಬಿಟ್ಟು ಬಂದಿದ್ದೀವಿ. ಜ್ಯೂಸ್ ಕೊಟ್ಟವ್ರೆ ಗೈಸ್. ಇದನ್ನು ಕರ್ಬೂಜ ಜ್ಯೂಸ್ ಅಲ್ವಾ? ಕರ್ಬೂಜ ಜ್ಯೂಸ್.
ಫೇವ್ರೆಟ್ ಫ್ರೂಟ್ಸು.
ಈ ಕಡೆ ನೋಡಲ್ವಾ?
ಇದು.
ತುಂಬಾ ಬಿಸಿಲು ಗೈಸ್, ಕಪ್ಪಾಗ್ಬಿಡ್ತಾ ಇದೀವಿ ನೋಡಿ. ಹಲೋ ಮಚ್ಚ.
ಹೌದು, ಇರ್ಲಿ ಬಿಡಿ, ಕಪ್ಪೆ ಕಸ್ತೂರಿ. ಬಾಯ್, ಸಿಗುವ ಮತ್ತೆ. ಈಗ ಜಳಕ ಮಾಡಿಕೊಂಡು ಸ್ಟೇಜ್ ಪ್ರೋಗ್ರಾಮ್ಗೆ ಹೋಗ್ತೀವಿ.
ಆಮೇಲೆ ಸಿಗ್ತೀವಿ ಗೈಸ್. ನಾವು ಇವಾಗ ಊಟ ಮಾಡ್ತಾ ಇದ್ದೀವಿ. ಊಟಕ್ಕೆ ಹೆಸರು ಬೇಳೆನು ಮತ್ತು ತರಕಾರಿ ಸಾಂಬಾರು ಕೊಟ್ಟಿದ್ದಾರೆ ಗೈಸ್. ಸ್ನಾನ ಮಾಡೋಣ ಅಂತ ಹುಡ್ಕೊಂಡು ಹೋಗ್ತಾ ಇದ್ವಿ. ಪಾಪ ಯಾರು ನಮ್ಮೂರ ಪಕ್ಕನೇ ಅಂತೆ, ಕರ್ಕೊಂಡೋಗೋ, ನಮ್ಮನೇಲೇ ಸ್ನಾನ ಮಾಡಿ ಅಂತ ಹೇಳಿದ್ರು ಗೈಸ್. ತುಂಬಾ ನಮ್ಗೆ ಇಷ್ಟ ಆಯಿತು, ಚೆನ್ನಾಗಿತ್ತು. ಇಲ್ಲೇ ಬನ್ನಿ ಏನಾದರೂ ಬೇಕಿದ್ರು ಅಂತಲೇ ಹೇಳಿದ್ರು. ಅವ್ರಿಗೆ ತುಂಬಾ thanks.
ತುಂಬ ತುಂಬ ಥ್ಯಾಂಕ್ಫುಲ್.
ನಾವು ಡೈಲಿ ಹಿಂಗೆ ರೆಡಿ ಆಗೋದು ಆಯ್ತು ಗೈಸ್. ಈ ಮಳೆ ಡೈಲಿ ಹಿಂಗೆ ಬರ್ತೈತೆ. ಹೊಟ್ಟೆ ಕಿಚ್ಚು ಗೈಸ್ ಈ ಮಳೆಗೆ. ಅಯ್ಯೋ ಮತ್ತೆ ಹಿಂಗೆ.
ಹೌದಾ? ಬಾಯ್ ಬಾಯ್. ಮಳೆ ಬರ್ತಿದೆ.
ನಾನ್ ಯಾವಾಗ್ಲೂ ಲಾಗ್ ಮಾಡಿದ್ರು ಯಾವಾಗ್ಲೂ ನನ್ ಜೊತೆನೇ ಇರ್ತಾಳೆ ಗೈಸ್.
ಇರ್ಬಾರ್ದಾ?
ನೀವ್ ಇರ್ಬೇಕು ನಮ್ಗೆ.
ನಾವ್ ಯಾವಾಗಾದ್ರೂ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ಲಿ, ಯಾವಾಗ್ಲೂ ಮಳೆ ಬರುತ್ತೆ.
ಮಳೆ ಬರ್ತಾನೆ ಐತೆ. ಇದು ಮೂರನೇ ದಿನ ಆದ್ರೂ ಹಿಂಗೆ ಮಳೆ ಬರ್ತೈತೆ.
ಏನೋ ಅಪ್ಪ, ಮೂರನೇ ದಿನನೂ ಹಂಗೇನೆ. ನಾಳೆ ನಮ್ದು ಅದೇಂದ ಮಕ್ಳು ಗೊತ್ತಿಲ್ಲ. ಇವರು ಸೀಮಾ ಅಂತ ಹೇಳಕ್ಕೆ ಆಗಲ್ಲ ಇವರು ಅಂತ ಪಾಪ ಒಳ್ಳೆ ಹುಡುಗಿ. ನೈಸ್ ಇರೋ ಸಖತ್ತಾಗಿ ಮಾತಾಡ್ತಾರೆ. ಕ್ಯಾಂಪ್ ಮುಗಿಸ್ಕೊಂಡು ಬಂದು ಅಳ್ತವ್ರೆ ನೋಡಿ ಗೈಸ್. ಅಳ್ಬಿಡು ಬಿಡು ಚಂದು.
ಅಮ್ಮ ಇಲ್ಲ.
ನಿಮ್ಮ ಅಭಿಪ್ರಾಯ ಏನು ವಿನುತಾ ಅವರೇ?
ಅಮ್ಮ.
ನಮಗೂ ಬೇಜಾರೈತೈತೆ, ಆದರೂ ಏನು ಮಾಡೋಕ್ಕಾಗಲ್ಲ.
ಆ್ಯಕ್ಚುಲಿ ಏನಂದರೆ, don't attached with parents because it's gives a lots of pains, I think. ಅಷ್ಟೇ, ಜಸ್ಟ್ ಚಿಲ್ ಮಚ್ಚ. ಅಳ್ಬೇಡ ಬಿಡು ಮಚ್ಚ. ಇಲ್ಲಿ ಇವ್ರ ಅಪ್ಪನೂ ಅಳ್ತಾರೆ ಗಾಯ್ಸ್, ಯಾಕಂತ ಗೊತ್ತಿಲ್ಲ ಪಾಪ. ಅಂಕಲ್ ಅಳ್ಬೇಡಿ ಬಿಡಿ, ನಾವಿದ್ದೀವಿ, ನೋಡ್ಕೋತೀವಿ.
ಕ್ಲೋಸ್ ಮಾಡು, ಕ್ಲೋಸ್ ಮಾಡು. ಪೇಪರ್ ಬರುತ್ತೆ. ಹೋಗಮ್ಮ, ಹೋಗು, ಫಾಸ್ಟ್ ಹೋಗು ನೀನು, ಹೋಗು ಹೋಗು, ಫಾಸ್ಟ್ ಹೋಗಮ್ಮ. ಹಿಡ್ಕೋ. ಹೆಲ್ಪ್ ಮಾಡು, ಹೆಲ್ಪ್ ಮಾಡು. ತೋರ್ಸು. ಎಲ್ಲ ಯೂಸ್ ಮಾಡ್ಬೇಕಮ್ಮ, ಸ್ವಲ್ಪ ದೂರ ಇರ್ಬೇಕು. ಅಂತ ಹೇಳಿ ಹಾಕ್ಬೇಕು. ಹಾಕ್ತೀರಾ? ಅದು ಬ್ಲಾಂಕೆಟಿಂಗ್. ಅದನ್ನ ನಾವು LPG cylinder ಇರುತ್ತೆ ಗೊತ್ತಾ, ಅದಕ್ಕೂ ಆ ತರ ಮಾಡ್ಬೋದು. ಹಾಕು ಬೆಂಕಿ ಹಾಕು. ನಿಮ್ ಮನೇಲಿ ಆಗಿದೆ ಅನ್ಕೋ ಈಗ. ಈ ತರ ಅವ್ನ ನಮ್ಮ ಹುಡುಗ ತೋರಿಸ್ತಾನೆ. ತೇಜು, ಒಂದ್ಸರಿ ತೋರ್ಸು ನನ್ಗೆ. ಗಮನಿಸಿಲ್ಲ. ಹಾ, ಇಲ್ಲ ಅಂದ್ಬಿಡು. ಎಸ್, ಕ್ಲಾಪ್ಸ್ ಮಾಡಿ.
Very good.
Guys, ಏನಂತಂದ್ರೆ ಅಗ್ನಿಶಾಮಕ ದಳದವರು ಡೆಮೋ ಕೊಡೋದಕ್ಕೆ ಬಂದಿದ್ದಾರೆ ಗೈಸ್. ಊರೊಳಗಡೆ ಫಂಕ್ಷನ್ ಇಟ್ಕೊಂಡಿದೀವಲ್ಲ, ಆ ಸ್ಟೇಜ್ ಹತ್ರ ಹೋಗ್ತಾ ಇದ್ದೀವಿ. ಅವ್ರೇನೋ ಡೆಮೋ ಕೊಡ್ತಾರಂತೆ, ನೋಡೋಣ ಅಂತ ಹೋಗ್ತಾ ಇದ್ದೀವಿ ಗೈಸ್. ಅಲ್ಲಿ ತೋರಿಸ್ತೀನಿ ನಿಮಗೆ ಅವ್ರು ಯಾವ ಥರ ಮಾಡ್ತಾರೆ ಅಂತ. ನಮಗೂ ಗೊತ್ತಿಲ್ಲ, ಇದೆ ಫಸ್ಟ್ ಟೈಮ್ ನಾವು ನೋಡ್ತಾ ಇರೋದು. ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ.
ಹಾಯ್ ಗಾಯ್ಸ್, ನಾನು ಚಂದನ್, ಈ ಕಡೆ ಬಾ. ನಾನು ಚಂದನ್ ಪದ್ಲು ಯೂಟ್ಯೂಬ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹೊಟ್ಟೆ ಬಿಗಿಯಾಗ ಅನ್ನ ಉಂಡ್ಬಿಟ್ಟು ಈಗ ತಾನೇ ಅದೇನೋ ಫೈರ್ ಎಕ್ಸ್ಟಿಂಗ್ವಿಷರ್ ಅಂತೆ. ಹೆಣ್ಮಕ್ಳು ಬೆಂಕಿ ಹಚ್ಚೋದ್ರಲ್ಲಿ ಫೇಮಸ್ಸು, ಅದೇ ಗಂಡು ಮಕ್ಳು ಬೆಂಕಿ ಆರ್ಸೋದ್ರಲ್ಲಿ ಫೇಮಸ್ಸು.
ಅದು ಹಚ್ಚಿದ್ರೇನೆ ಆಕ್ಚುಲಿ ಅಡ್ಗೆ ಆಗೋದು.
ಅದಕ್ಕೆ
ತಿಂತೀರಿ ತಾನೆ, ತಿನ್ಬೇಕಾದ್ರೆ
ಇದು ಆಕ್ಚುಲಿ
ಅಲ್ಲ, ವಿತೌಟ್ ಫೈರ್ ಕುಕ್ಕಿಂಗಲ್ಲೂ ಅಡುಗೆ ಮಾಡ್ತಾರೆ.
ತಿನ್ಬೇಕಾದ್ರೆ
ಈ ಹೆಣ್ಮಕ್ಳಿಗೆ ಅದು ಗೊತ್ತಿಲ್ಲ.
ಅದಕ್ಕೂ ಕರೆಂಟ್ ಬೇಕು, ಬೆಂಕಿ.
ನಾವು ಎಲೆಕ್ಟ್ರಿಕ್ ಕುಕ್ಕರ್ ಯೂಸ್ ಮಾಡ್ತೀವಿ, ನಾವು ಹಳೆ ಕಾಲದವರಲ್ಲ. ಹೆಣ್ಮಕ್ಳು ಬೆಂಕಿ ಹಚ್ಚೋದ್ರಲ್ಲಿ ಫೇಮಸ್ಸು.
ನನ್ನ ಲಾಗ್ಗೆ ಸಪೋರ್ಟ್ ಮಾಡ್ತಾ ಇದ್ದಂತಹ ನಮ್ಮ ಕ್ಲಾಸ್ ಸಿಆರ್ಗೆ, ನನ್ನ ಫ್ರೆಂಡ್ಸ್ಗೆ ಧನ್ಯವಾದಗಳು.
ಅದಕ್ಕೆ ಫುಲ್ ಇಂಟರ್ನಲ್ಸ್ ಇಬ್ರಿಗೂ. ಮ್ಯಾಮ ಕೈಲಿ ಹಾಕ್ಸ್ತೀನಿ.
ಅಗ್ನಿಶಾಮಕ ದಳದವರು ನಮಗೆ ಬಂದು ರೈನ್ ಡ್ಯಾನ್ಸ್ ಎಲ್ಲ ಆಡಿಸ್ಬಿಟ್ಟು ಹೋದ್ರು ಗೈಸ್. ನಮಗೆ ತುಂಬಾನೇ ಖುಷಿ ಆಯಿತು. ಕ್ಯಾಂಪಿಗೆ ಬಂದಿರೋದು ಬಿಳ್ಗುಂಬ ಗ್ರಾಮಕ್ಕೆ. ಇಲ್ಲಿಂದ ಜಲಸಿದ್ದೇಶ್ವರ ಬೆಟ್ಟಕ್ಕೆ ಹಿಂಗೆ ಹೋಗ್ಬೇಕು ಗೈಸ್.
ಸ್ಟಾರ್ಟಿಂಗ್ ಜಲಸಿದ್ದೇಶ್ವರ ಇಲ್ಲಿಂದ.
ನೋಡಿ ಗಾಯ್ಸ್, ಜಲಸಿದ್ದೇಶ್ವರ ಬೆಟ್ಟ ಹತ್ತಾ ಇದೀವಿ. ಬೆಟ್ಟ ನೋಡಿ ಬೆಚ್ಚ ಬಿದ್ದಿದ್ದೀರಾ. ಮೇಲೆ ಸ್ವಲ್ಪ ಬೆಟ್ಟ ತೋರಿಸಿ ಎಲ್ಲರಿಗೂ.
ಗೈಸ್, ಇದೆ ಗೈಸ್ ಬೆಟ್ಟ ಹತ್ತುತ್ತಾ ಇದ್ದೀವಿ, ಸಿಗ್ತೀವಿ ಗೈಸ್.
ತಲೆ
ನೀರು ಕುಡಿತಾ ಇದ್ದೀವಿ.
ಎಕ್ಸೈಟಿಂಗ್ ತುಂಬಾ ಅವರು ಬೆಟ್ಟ ಹತ್ತಾರಂತೆ, ಇವರು ಮೇಲೆ ಬೆಟ್ಟ.
ತುಂಬಾ ಇದೆ ಗೈಸ್. ಆದ್ರೂ ಹೆಂಗ್ ಹತ್ತೋದು ಅಂತ ನಮ್ಗಂತೂ ನಿಜ ಗೊತ್ತಿಲ್ಲ ಗೈಸ್.
ಬೆಟ್ಟ ಹತ್ತಕ್ ಹೋಯ್ತಾ ಇದೀವಿ, ಕೊಡ್ಲಿ ತಗೋಯ್ತಾ ಇದೀನಿ.
ಅದಕ್ಕೆ
ಬೇವರೆಲ್ಲ ಸುರ್ಸಕ್ಕೆ ನೀರಿನ ಬಾಟ್ಲು ಎಷ್ಟು ದೂರ ಐತೆ ಅಂತ.
ಸಿಗುವ ಮತ್ತೆ. ಏ ಎಲ್ಲ
ಇರಿ ಇನ್ನೊಂದ್ಸರಿ ಇರ್ತಾರೆ.
ನಂಗೆ ತುಂಬಾ ಇಷ್ಟ ವಿಭೂತಿ ಅಂದ್ರೆ ಗಾಯ್ಸ್, ಅದಕ್ಕೆ.
ಇರೋದ್ ಮೇಲೆ ಹೊಂಟೋಗೈತೆ.
ಬಾ ಚಂದು, ಮುಂದೆ ಬಾ ಚಂದು, ಮುಂದೆ ನಡಿ. ಏ ಬಾ ಸುಷ್ಮಿತಾ,
ಸ್ವಲ್ಪ ಸೈಡ್
ಅಯ್ಯೋ ಅಯ್ಯೋ,
ಏ ಸುಷ್ಮಿತಾ.
ಬಂದಿದೀವಿ ಗೈಸ್. ಆದ್ರೆ ಬೆಟ್ಟ ಹತ್ತಂಗಿಲ್ಲ ಅಂತ ಹೇಳ್ತವ್ರೆ ಗೈಸ್. ಅಲ್ಲಿಂದ ನಡ್ಕೊಂಡ್ ಬಂದ್ವಿ ತುಂಬಾ ಎಕ್ಸೈಟ್ಮೆಂಟ್ ಇಂದ. ಆದ್ರೆ ಇಲ್ಲಿ ಬೇಡ ಅಂತ ಹೇಳ್ತಿದಾರೆ ಗೈಸ್.
ಗೈಸ್, ಎಲ್ಲ ನಡ್ಕೊ ಬಂದು ಫುಲ್ಲು ಟ್ಯಾನ್ ಆಗ್ಬಿಟ್ಟಿದೀವಿ. ಅರ್ಧ ಅರ್ಧ ಕಲರೇ ಇಲ್ಲ ಗೈಸ್. ಈ ವಿಭೂತಿ ಇಕ್ಕೊಳಕ್ಕೂ ಇನ್ನು ಯಾರು ಇಕ್ಕಿಲ್ಲ.
ನಮ್ಗ್ ತುಂಬಾ
ಇಲ್ಲ ಗೈಸ್, ಏನ್ ಕಲರೇ ಇಲ್ಲ.
ಕಪ್ಪೆ ಕಸ್ತೂರಿ ಏನಂತ.
ಇವರು ನಮ್
ನಾವಿವಾಗ ಇಲ್ಲಿ ಮುಂದೆ ಒಂದ್ ದೇವಸ್ಥಾನ ಇತ್ತು ಗೈಸ್. ಅಲ್ಲಿ ಬಂದು
ಅಲ್ಲಿ ಪಾತ್ರೆ
ಜಲಸಿದ್ದೇಶ್ವರ.
ಎಲ್ಲ ಕ್ಲೀನ್ ಎಲ್ಲ ಮಾಡಿ ಕಸ ಎಲ್ಲ ಗುಡ್ಸಿ ನಾಷ್ಟ ಮಾಡ್ಬಿಟ್ಟು ಇವಾಗ ಮತ್ತೆ ಯಾವ್ದೋ ಒಂದ್ ರೆಸಾರ್ಟ್ಗೆ ಹೋಗ್ತಾ ಇದೀವಿ ಗೈಸ್.
ಚಾಮಿ ಚಾಮಿ ರೆಸಾರ್ಟ್, ಜೇನ್ಕಲ್ ರೆಸಾರ್ಟ್ ಹೋಗ್ತಾ ಇದೀವಿ.
ಜೇನ್ಕಲ್ ರೆಸಾರ್ಟ್ ಅಂತ ಗೈಸ್ ಹೋಯ್ತಾ ಇದೀವಿ.
ಚೆನ್ನಾಗಿಲ್ಲ ಕಣ ಬಾವಿ.
ಬಿಸಿಲು ಗೈಸ್ ತುಂಬಾ. ಕೆಲಸ ಮಾಡ್ಬಿಟ್ಟು ಹೋಗ್ತಾ ಇದೀವಿ.
ಹೋಗ್ರಿ ಅವಾಗಿಂದ ಹೇಳ್ತಾ ಇಲ್ಲ, ಏನೇ ಎತ್ಕೊಬತ್ತಾರೆ ಇವಾಗ ಹೆಂಗ್ ಹೋಯ್ತಾರ ಅವರು?
ಸಿಕ್ತು ರೆಸಾರ್ಟ್ ಹತ್ರ ಬಂದಿದೀವಿ ಗೈಸ್.
ವರುಣ್ ಅವರು ಬೇಗ ತೆಗಿಬೇಕಾಗಿ ವಿನಂತಿ.
ಕ್ರಿಯೇಟಿವಿಟಿ ವರುಣ್ ಅವರು ತಮ್ಮ ಕಲೆಯನ್ನು ಅದು ಹಿಂದೆ ಗಿಡ ಬರಬೇಕು, ಅದಕ್ಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ.
ತೋರಿಸ್ಬೇಕು.
ನಮ್ಗೆ ರೆಸಾರ್ಟ್ ಅಲ್ಲಿ ಟೀ
ಹಾಗೂ
ನಮ್ಗೆ ಹೊಟ್ಟೆ
ಮತ್ತೆ
ಕ್ಯಾಪ್ಷನ್
ಈಗ ಡಿಜನ್.
ಬಿಸ್ಕೆಟ್ ಕೊಟ್ಟಿದ್ದಾರೆ ಗೈಸ್.
ಆರೈತದೆ ವರುಣ್, ಬೇಗ ಬೇಗ
ಅಯ್ಯೋ ತಾವು ಬೇಗ
ಆರೈತದೆ ವರುಣ್.
ನಾವು ಕೆನೆ ಎಲ್ಲ ಕುಡಿ.
ನನ್ಗೆ ಇವಾಗ ಮೂಡಿಲ್ಲ ಗೈಸ್ ಮಾತಾಡೋದಕ್ಕೆ.
ಹಾ, ಪಾಪ ಕ್ಯಾಪ್ ತೀರ್ಸೋಗದೆ.
ನನ್ ಬಾಟಲ್ ಕ್ಯಾಪ್ ತೀರೋ ಇದು ಕಳ್ದೋಗ್ಬಿಟ್ಟವ್ರೆ ಗೈಸ್ ಇವರು. ಎಲ್ಲ ಎತ್ಕೊಂಡು ಹೋಗೋರು
ಬಾಟ್ಲು ಕಡೆಗೆ ಕ್ಯಾಪ್ ಸಿಕ್ತು, ಕ್ಯಾಪ್ ಸಿಕ್ತು.
ಗೈಸ್. ನಾವು ರೆಸಾರ್ಟ್ಗೆ ಯಾಕೆ ಹೋಗಿದ್ದು ಅಂದ್ರೆ ಟೀ ಕುಡಿಯಕ್ ಹೋಗಿದ್ದು.
ಕ್ಯಾಪ್
I think ಹಂಗೆ ಅನಿಸ್ತೈತೆ.
ಟೀ ಕುಡ್ದು ಗೈಸ್. ಆಮೇಲೆ ಮಚ್ಚ
ನಮ್ಮ ಎಕ್ಸ್ಪೆಕ್ಟೆಡ್ ಏನಿತ್ತು ಅಂತ ಅಂದ್ರೆ ಸ್ವಿಮ್ಮಿಂಗ್ ಪೂಲು, ಅಡ್ವೆಂಚರ್ ಗೇಮ್ಸ್ ಎಲ್ಲ ಇರುತ್ತೆ ಅನ್ಕೊಂಡು, ಬಟ್ ಏನೂ ಇಲ್ಲ ಇಲ್ಲಿ.
ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಆಡ್ಕೊ ಬರ್ತೀವಿ ಅಂತ.
ಆದ್ರೂ ಸರ್ ಏನಾದ್ರು ಗೊತ್ತಾ ಪಂಚ್ ಡೈಲಾಗ್ ಅದಕ್ಕೆ, ನೀವು ಡಿಗ್ರಿ ಸ್ಟೂಡೆಂಟ್ ಕಂಡ್ರು ಪೂಲ್ ಆಯ್ತೀವಿ, ನಾವು ಸುಮ್ಮನೆ ಹೇಳ್ತೀವಿ ಹಂಗೆಲ್ಲ ಅಂತ ಅನ್ಬಿಟ್ರು.
ಗೈಸ್ ಟೀ ಕೊಟ್ರು
ಇರ್ಲಿ, ಇವರು monkeys.
ಗೈಸ್. ಆಮೇಲೆ ಅಲ್ಲಿ ಹೋಗಿದ್ಕೂನು ಟೀ ಕುಡ್ದು ಆಮೇಲೆ ಒಂದ್ ಪ್ಯಾಕ್ ಬಿಸ್ಕೆಟ್ ಕೊಟ್ಟಿದ್ರು ಗೈಸ್.
You are donkey.
ತಿಂದ್ಬಿಟ್ಟು ಬಿಸ್ಲಲ್ಲಿ ನಡ್ಕೊಂಡು ಹೋಯ್ತಾ ಇದೀವಿ ಗೈಸ್. ಟೀ ಕುಡಿಯಕ್ಕೆ ಅಲ್ಲಿಂದ ಇಲ್ಲಿವರೆಗೂ 1 ಕಿಲೋಮೀಟರ್ ನಡ್ಕೊ ಬಂದಿದೀವಿ.
Guys, ಅಲ್ಲಿ ಒಂದೊಂದ್ ಬಿಸ್ಕೆಟ್ ಇಸ್ಕೊಳ್ಳಿ ಅಂದ್ರೆ ಎರಡೆರಡು ಪ್ಯಾಕ್ ಬಿಸ್ಕೆಟ್ ಇಸ್ಕೊಂಡು ತಿನ್ಬಿಟ್ಟು ಹೋಯ್ತಾರೆ ಗೈಸ್. ನೋಡ್ಕೊಬಿಡಿ.
ಹಣ ಒಂದೊಂದು
ಯಾಕೆ ಅಂದ್ರೆ ಗೈಸ್ ಮಧ್ಯಾಹ್ನದವರೆಗೂ ಹೊಟ್ಟೆ ಹಸಿಬಾರ್ದು ಅಂತ. ನಾವಿಲ್ಲಿಗೆ ಬಂದಿರೋದು ಸ್ವಚ್ಛ ಮಾಡೋದಕ್ಕೆ. ಸ್ವಚ್ಛ ಮಾಡ್ಬೇಕು ಅಂತಂದ್ರೆ ನಮ್ಮ ಹತ್ರ ಏನಿರ್ಬೇಕು?
ಎನರ್ಜಿ
Energy
energy ಇರ್ಬೇಕು.
energy ಇರ್ಬೇಕು.
power.
ಅದಕ್ಕೆ ಚೆನ್ನಾಗಿ ತಿಂದ್ಬಿಟ್ಟು ಆಮೇಲೆ ಮಾಡೋಣ ಅಂತ.
ಲಾಸ್ಟ್ ಅಲ್ಲಿ ಎರಡು ಪ್ಲೇಟ್ ಮಾಡ್ಬಿಟ್ಟು ಬಿಸ್ಕೆಟ್ ಎರಡು ಹೋಯ್ತಾರೆ ನೋಡಿ ಗೈಸ್.
ಅವ್ರ ಹಂಗೆ ಕೋತಿ ಅಲ್ವಾ, ಎಷ್ಟೇ ಆದ್ರೂ ಹಂಗೆ ಇರ್ತಾರೆ. ಓಕೆ,
ಬಾಯ್
ಇರು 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 ಇರು.
ಸಿಗುವ ಮತ್ತೆ.
ನೋಡಿ ಸಂಜನಾ.
ಬಾಯ್ ಗೈಸ್. ಸಂಜಾನೆ ಗೊತ್ತು, ಇವಳು ನನ್ನ ಮಂತ್ರಾಲಯ ಲಾಗಿಲ್ ಬಂದವಳೆ, ಮತ್ತೆ ನನ್ನ ಬರ್ಡೇ ಲಾಗಿಲ್ಲೂ ಬಂದವಳೆ.
ಹಾ ಸಂಜನಾ ಆಯ್ ಮಾಡೆ. ಹಾ, ತಿರುಪತಿ.
ತಿರುಪತಿ ಲಾಗ್ ಹಾಕಿಲ್ಲ ಮಚ್ಚ, ಅಲ್ಲಿ ಮಾಡ್ಲಿಲ್ಲ,
ಏಯ್ ಮಾಡಿದ್ವಿ, ಎಡಿಟ್ ಮಾಡ್ಲಿಲ್ಲ ಅವನು.
ಎಡಿಟ್ ಮಾಡ್ಲಿಲ್ಲ, ಅದೆಲ್ಲ ಮಿಸ್ ಆಯ್ತು ಗೈಸ್.
ನಿದ್ದೆ ಬರ್ತಾ ಇದೀವಿ ಸಖತ್.
ಲಾಗ್ ಏನೋ ಮಾಡ್ಬಿಡ್ಬೋದು ಗೈಸ್, ಆದ್ರೆ ಎಡಿಟ್ ಮಾಡೋದೇ ದೊಡ್ಡ ಕಷ್ಟ ನನ್ಗೆ.
ಹೌದು, ಅದಕ್ಕೆ ನಾನು ಇನ್ನೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಲ್ಲ. ಮಾಡಿದ್ರೆ
ಮಾಡ್ದಾಗ ಇವಳಿಗೂ ಸಪೋರ್ಟ್ ಮಾಡ್ಬಿಡಿ ಗೈಸ್. 1 ಮಿಲಿಯನ್.
ಮಾಡಿ ಗೈಸ್. ವಿದ್ಯಾರಾವ್ ಪ್ರೀತು ಅಂತ ಹಾಕ್ತೀನಿ,
ವಿದ್ಯಾರಾವ್ ಪ್ರೀತುಗೆ ಸಪೋರ್ಟ್ ಮಾಡಿ.
Support me.
ಬಾಯ್.
ಬಾಯ್ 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 ಮಾಡ್ರು. ಬಾಯ್ ಬಾಯ್.
ಆದ್ರೂ ಗೈಸ್ ನಾನು ಯಾವಾಗ ಲಾಗ್ ಮಾಡ್ಬೇಕಂದ್ರು ನನ್ನ ಫ್ರೆಂಡ್ಸ್ ನನಗೆ ತುಂಬ ಹೆಲ್ಪ್ ಮಾಡ್ತಾರೆ. ನಿಮ್ಗೆಲ್ಲರಿಗೂ ನಾನು ಸದಾ ಚಿರಋಣಿಯಾಗಿರ್ತೀನಿ.
ಇರ್ಲಿ ಇರ್ಲಿ, ನಮ್ಮ ಆಶೀರ್ವಾದ ಸದಾ ಇರುತ್ತೆ.
ಇರ್ಲಿ ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ, ನೀನ್ ಚೆನ್ನಾಗಿರ್ಬೇಕು.
ಹೌದು, ಇರ್ಲಿ ಇರ್ಲಿ ಇರ್ಲಿ, ಬನ್ರಿ.
ಚಿರಋಣಿಯಾಗಿರ್ತೀನಿ ಜೀವನ ಪೂರ್ತಿ. ಮತ್ತೆ ಇನ್ನೇನಿಲ್ಲ ಗೈಸ್ ಸಮಾಚಾರ. ಬಿಸಿಲಲ್ಲಿ ನಡ್ಕೊಳ್ತಾ ಇದ್ದೀವಿ ಗೈಸ್. ಬಾಯ್. ಮುಂದೆ ಅದೇನೋ ಗೊತ್ತಿಲ್ಲ
ಈ ದಿನದ ಕೊನೆಯ ಅಂತ ಅಂದರೆ ಸಾಂಸ್ಕೃತಿಕ ಕಾರ್ಯಕ್ರಮ. ನಾವೀಗೆಲ್ಲರೂ ರೆಡಿಯಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ. ಆ ಸ್ಟೇಜ್ ಎಲ್ಲ ಹಾಕಿರೋದು ಅಂತಂದರೆ ಊರೊಳಗಡೆ ಸ್ಟೇಜ್ ಹಾಕಿರೋದು. ಹಾಗಾಗಿ ನಾವೆಲ್ಲರೂ ರೆಡಿಯಾಗಿ ಊರೊಳಗಡೆ ಹೋಗಬೇಕು. ಅಲ್ಲೋಗಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಿಮಗೆ ಸಿಗ್ತೀನಿ. ಫಂಕ್ಷನ್ ಆಗಬೇಕಾದ್ರೆ ಮ್ಯೂಸಿಕ್ ಎಲ್ಲ ಹಾಕಿರ್ತಾರೆ, ಆವಾಗ ನಾನು ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡೋದಕ್ಕೆ ಆಗೋದಿಲ್ಲ, ಯಾಕಂದರೆ ಕಾಪಿರೈಟ್ಸ್ ಬರುತ್ತೆ.
ಗೈಸ್. ಫಂಕ್ಷನ್ ಎಲ್ಲ ಮುಗೀತು.
ಹಾಗಾಗಿ
ಸರ್ಕಲ್ ಎಲ್ಲರೂ ಚೆನ್ನಾಗಿ ಉಗ್ಸ್ಕೊಂಡಿದ್ದಾರೆ ಗೈಸ್.
ನಮ್ಮಿಂದನಲ್ಲ,
ನಮ್ಮಿಂದಲ್ಲ, ಅವ್ರವ್ರು ಏನೋ ಸರ್ ಪರ್ಸ್ನಲ್, ನಮ್ಗೆ ಅವೆಲ್ಲ ಗೊತ್ತಿಲ್ಲ.
ನಮ್ಗೆ ಉಗ್ದಿಲ್ಲ, ಅವ್ರ ಮನ್ಸಲ್ಲೈತೆ.
ಫಂಕ್ಷನ್ ಎಲ್ಲ ಆಯಿತು. ಬಂದು ಊಟ ಮಾಡಿ, ಊಟಕ್ಕೆ ಉಪ್ಸಾರು ಮೊಟ್ಟೆ ಎಲ್ಲ ಕೊಟ್ಟಿದ್ರು.
ತಿಂದ್ಬಿಟ್ಟು ಇವಾಗ ಡೈರಿ ಬರೀತಾ ಇದ್ದೀವಿ ಗೈಸ್. ನಾವು ಡೈರಿ ಡೈಲಿ ಬರಿಬೇಕು. ಡೈರಿ ಏನೇನೋ ಬರ್ದಿದ್ದೀನಿ ಗೈಸ್, ನಿಮ್ಗೆ ಅರ್ಥ ಆಗಲ್ಲ. ಡೈರಿ ಬರಿತಾ ಇದ್ದೀವಿ ಗೈಸ್. ಫುಲ್ಲು ಟಯರ್ಡ್ ಆಗಿಬಿಟ್ಟೈತೆ ಇವತ್ತೆಲ್ಲ. ಟ್ರೆಕ್ಕಿಂಗ್ ಬೇರೆ ಹೋಗಿದ್ದು ನಡ್ಕೊಂಡು, ಅಲ್ಲಿಂದ ಮತ್ತೆ ರೆಸಾರ್ಟ್ ಬೇರೆ ಕರ್ಕೊಂಡೋಗಿದ್ರು. ನಡ್ಕೊಂಡೋಗಿ ಕಾಲೆಲ್ಲ ಫುಲ್ಲು ನೋವು ಬಂದೈತೆ ಗೈಸ್. ಡ್ಯಾನ್ಸ್ ಬೇರೆ ಆಡ್ಬಿಟ್ಟಿದ್ವಿ ಇವತ್ತು ಸ್ಟೇಜ್ ಮೇಲೆ. ಮತ್ತೆ ಹೆಂಗೆ ಅನಿಸ್ತು ನಿಂಗೆ ಇವತ್ತಿನ ದಿನ?
ಇವತ್ತೆಲ್ಲ ಬೇಜಾರು ಬೇಜಾರು, ಎಲ್ಲ ನನಗೆ ಬೈದ್ಬಿಟ್ರು.
ಬೇಜಾರು.
ಇಲ್ಲ ಇಲ್ಲ, ಮಧ್ಯಾಹ್ನವರೆಗೂ ಖುಷಿಯಾಗಿದ್ದು, ರೆಸಾರ್ಟು ಟ್ರೆಕ್ಕಿಂಗ್ ಖುಷಿಯಾಗಿದ್ದು.
ಎಲ್ಲ ಚೆನ್ನಾಗಿತ್ತು ಗೈಸ್. ಸಂಜೆ ಸಂಜೆ ಸ್ವಲ್ಪ ಸ್ವಲ್ಪ ಇವ್ರು ಅದೇನೇನೋ ಆಡ್ಕೊಂಡು, ಇವ್ರ ಟೀಮೇ ಗೈಸ್ ಇವತ್ತು ಇದ್ದಿದ್ದು. ಅದಕ್ಕೆ ಇವರು ನಾಳೆ
ಆಮೇಲೆ ಕ್ಯಾಂಪಲ್ಲಿ ಇದೆಲ್ಲ ಗಾಯ್ಸ್.
ಅವಳು ಕೂತಿರೋ ಸ್ಟೈಲ್.
ಇವ್ರದ್ದು ನಾಳೆ ಧ್ವಜಾರೋಹಣ ಸಮಾರಂಭ ಇರುವುದರಿಂದ ಜಸ್ಟ್ ಗೆಸ್ಟ್ನ welcome ಮಾಡೋದಕ್ಕೆ ಇಷ್ಟು ತಲೆ ಕೆಡ್ಸ್ಕೊತಾವ್ರೆ ಅಂತಂದರೆ ಎಷ್ಟು ಜನ ನಾವು ಇನ್ವೈಟ್ ಮಾಡ್ತಾರೋ ಅಂತ ನಾವು ಕಾತುರದಿಂದ ಕಾಯ್ತಾ ಇದ್ದೀವಿ ಗೈಸ್.
ಬರೀತಾ ಡೈರಿ. ಒಂದ್ 30 ಜನ ಬರ್ತಿದ್ದಾರೆ ಫ್ರೆಂಡ್ಸ್.
ಬೆಳಿಗ್ಗೆವರೆಗೂ ಕಾದು ನೋಡಬೇಕು, ಬೆಳಿಗ್ಗೆವರೆಗೂ ಕಾದು ನೋಡಬೇಕು ನಮ್ಮ ಸಂಜು ಹೆಂಗೆ ಅವರೆಲ್ಲ ಹೆಂಗೆ welcome ಮಾಡ್ತಾಳೆ ಏನು, ಮತ್ತೆ ಅವ್ರಿಗೆ ಬೊಕ್ಕೆಗಳನ್ನ ಯಾವ ಥರ ಕೊಡ್ತಾರೆ ಅವೆಲ್ಲ ನೋಡಬೇಕು.
ಆಯ್ತು. ಇದು ನಾನು welcome ಮಾಡ್ತೀನಿ ಅಂತ ಯಾರು ಅಂದವ್ರು ನಿನ್ಗೆ?
ಆಮೇಲೆ ಅದೇದು ಮುಖ್ಯ ಅತಿಥಿಗಳಾಗಿ ಬೇರೆ ಕರೀತಾರಂತೆ ಗೈಸ್.
ಫ್ರೆಂಡ್ಸ್, ಅವಳು ವಂದನಾರ್ಪಣೆ ಮಾಡ್ತಾಳೆ ಫ್ರೆಂಡ್ಸ್, ಬರ್ಕೊಂಡಿದ್ದಾಳೆ ನೋಡಿ ಫ್ರೆಂಡ್ಸ್.
ಒಂದ್ ಓ sorry guys, sorry sorry sorry, ವಂದನಾರ್ಪಣೆ.
ವಂದನಾರ್ಪಣೆ.
ಓ ಮಚ್ಚ, ಅದ್ ಹೆಂಗ್ ವಿದ್ಯೆ ವಿನುತಾ ಹೆಂಗೊತ್ತ ತೋರಿಸಿದ್ದು, ಇಂಥವ್ರಿಗೆ ಬಂದು ಹಿಂಗೆ ಭಾಷಣ ಮಾಡಿ ಮುಖ್ಯ ಅತಿಥಿಗಳಾಗಿ ಬಂದೆ ಇಂಥವ್ರು ಮಾಡಿದ್ರಲ್ಲ ಇವ್ರಿಗೆ ಇದು ಧನ್ಯವಾದಗಳು ಅಂತ ಹೇಳಿರೋದಾ ಕೇಳಿದ್ದು ನನಗೆ
ಅಯ್ಯ, ಏನು
ಗೈಸ್. ಇವತ್ತು ನನ್ನ ಕರೆದ್ಬಿಟ್ಟಿದ್ರು ಗೈಸ್. ನನ್ಗೆ ಮಾತಾಡೋಕೆ ಬರಲ್ಲ, ಏನು ಬರಲ್ಲ, ಕರೆದ್ಬಿಟ್ಟಿದ್ರು ಗೈಸ್ ನನ್ನ.
ಏನೇ
ಆದರೂ ಹಂಗು ಹಿಂಗು ಮಾತಾಡಿದೆ.
ನಾಳೆ ಖುಷಿ ಹುಷಾರಾಗಿರ್ಬೇಕು, ನಂಗೆ ಜ್ವರ
ಆದರೂ ಎಲ್ಲರೂ
ಚೆನ್ನಾಗೇ
ಬರ್ತವೆ,
ಚೆನ್ನಾಗಿ
ಮಾತಾಡಿದ್ಲು, ತುಂಬಾ ಚೆನ್ನಾಗಿ ಮಾತಾಡಿದ್ಲು.
ನಂಗೆ ಜ್ವರ ಬರ್ತಾವ ನಾಳೆ, ನನಗೆ ಜ್ವರ ಬರ್ತಾವ
ಮಾತಾಡಿದೆ ಅಂತ ಹೇಳಿದ್ರು ಗೈಸ್. ನನಗಂತೂ
ಸರ್ 2
ನಾಳೆ.
ಸಖತ್ತು ಖುಷಿ ಆಗೋಯ್ತು.
ಟೈಮು ಎಕ್ಸಾಂಪಲ್ ಕೊಟ್ರು, ಲಾಸ್ಟ್ ಒಂದು ಡೈಲಾಗ್ ಬಿಟ್ರು.
ಹ್ಞೂ ಗೈಸ್, ನಮ್ಮ ಸರ್ ಮೂರು ಸಲನೂ ನಂದೇ ಎಕ್ಸಾಂಪಲ್ ಕೊಟ್ಟರು. ಎರಡು ಸಲ ನನ್ನ ಹೆಸರು ಕಂಡಿಡಿದ್ರು, ಲಾಸ್ಟಲ್ಲಿ ನನ್ನ ಹೆಸರು ಗೊತ್ತಾಗಿಲ್ಲ ಅವ್ರಿಗೆ. ಪಾಪ ಟೆನ್ಷನಲ್ಲಿ ಇದ್ರಲ್ಲ, ಮರ್ತೋಗ್ಬಿಟ್ಟಿದ್ರು. ಹಾಗಾಗಿ ಎಲ್ಲರೂ ನಮ್ಮ ಫ್ರೆಂಡ್ಸ್ ಎಲ್ಲ ಚೆನ್ನಾಗಿ ಮಾತಾಡಿದೆ ಅಂತ ಹೇಳ್ತಾ ಇದ್ರು ಗೈಸ್. ನನಗೂ ಖುಷಿ ಆಯಿತು. ನಾಳೆ ಆ್ಯಂಕರಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇನೋ ಸರ್ ಬೈದ್ಬಿಟ್ರಂತೆ ಬಾರಮ್ಮ ಆ ಕಡೆ ಅಂತ, ನಮ್ಗೆ ಭಯ ಆಯ್ತೈತೆ. ನಾಳೆ ನಮ್ಗೆಲ್ಲಿ ಬೈದ್ಬಿಡ್ತಾರೋ ಏನೋ ಅಂತ. ಹೆಂಗೋ ಆಯ್ತದೆ ಗೈಸ್. ಇಂಥ ಬಾಯ್ ಮಾಡು.
Bye friends,
ಆ ಟೈಮ್ ಎಷ್ಟಾಗೈತೆ? ಟೈಮ್ ಎಷ್ಟಾಗೈತೆ?
11:18.
ಟೈಮ್ 11:18 ಆಗೈತೆ ಗೈಸ್. ಆದರೂ ಬರೀತಾ ಇದ್ದೀವಿ. ಬೆಳಿಗ್ಗೆ 5 ಗಂಟೆಗೆ ಎದ್ದೊಳ್ಬೇಕು, ನಿದ್ದೆನೇ ಇಲ್ಲ. Bye,
good night friends.
good night, ಶುಭರಾತ್ರಿ.
ವೇದಿಕೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದೀವಿ. ಚಂದು ಅವರು ಸುಸ್ವಾಗತ ಮಾಡ್ತವ್ರೆ.
ಇವತ್ತು ಸ್ಟೇಜ್ದು ಪರ್ಫಾರ್ಮೆನ್ಸ್ ನಮ್ಮದೇ ಇರೋದು ಗೈಸ್.
ನಮ್ದು ಕಲ್ಚರು, ಒಂದ್ ಡ್ಯಾನ್ಸ್, ಒಂದ್ ಡ್ರಾಮಾ, ಸಿಂಗಿಂಗ್ ಮಾಡ್ತಾ ವಂದನಾರ್ಪಣೆ ಮಾಡ್ತಾ ಇದ್ದೀನಿ.
ನಾನು ಏನು
ಏನು ಅಂತಂದ್ರೆ ಇವ್ರ ಹೆಸರು ಸಂಜನಾ ಅಂತ, ನಾವು ಪ್ರೀತಿಯಿಂದ ಸಂಜೀವಿ ಅಂತ ಕರಿತೀವಿ.
ನಾನು ಚಂದು ಒಂದ್ ಡ್ಯಾನ್ಸ್ ಆಡ್ತಾ ಇದೀವಿ, ನೋಡ್ಬೇಕು ಹೇಗ್ ಬರುತ್ತೋ.
ಹಾ, ನಾನು ಸಾಂಗ್ ಆಡ್ತಾ ಇದ್ದೀನಿ.
ಪ್ರಾಕ್ಟೀಸ್ ಮಾಡಿದೀವಿ ಬರೀ 10 ಮಿನಿಟ್ಸ್ ಅಲ್ಲಿ.
ಹಾ ಭ್ರಮೆ.
ಸ್ವಾಗತ. ಉಪ್ಪರಿಗೆ ಮನೆಯವರಾದರೂ ಉಪ್ಪಿಲ್ಲದೆ ತಿನ್ನಲಾರರು. ಅಭರ್ಗ ಶ್ರೀಮಂತರಾದರೂ ಸಹ ಅನ್ನವಿಲ್ಲದೆ ಚಿನ್ನವನ್ನು ತಿನ್ನಲಾರರು. ಆಹಾರದ ಮಹತ್ವವನ್ನು ತಿಳಿಸುತ್ತಾ ನಾನು ಇಂದು ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತೇನೆ.
ಆರು ಸ್ಲಿಪ್ಪರ್ ಕಿತ್ತೋಯ್ತು.
ಎಲ್ರಿಗೂ ಗುಡ್ ಮಾರ್ನಿಂಗ್ ಗೈಸ್. ಇದು ನಮ್ಮ NSS ಕ್ಯಾಂಪ್ನ ಕೊನೆಯ ದಿನ ಆಗಿದೆ. ಹಾಗಾಗಿ ನಾವು ಎಲ್ಲ ಗ್ರಾಮಸ್ಥರ ಅದೇನೋ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರನ್ನೆಲ್ಲ ಇನ್ವೈಟ್ ಮಾಡೋದಕ್ಕೆ ಹೋಗಿದ್ವಿ. ಇನ್ವೈಟ್ ಮಾಡಿದ್ದೀವಿ, ಬರ್ತಾರಂತೆ. ಇವತ್ತು ನಮಗೆ 11 ಗಂಟೆ ಕಾರ್ಯಕ್ರಮ ಶುರು ಆಗುತ್ತೆ. ಇವತ್ತು ಲಾಸ್ಟ್ ಡೇ ಗೈಸ್. ಮಚ್ಚ, ನೀವೆಲ್ಲ ಹೋಗಿದ್ರಿ?
ಅಂಗಡಿಗೆ ಹೋಗಿದ್ದು. ಅಲ್ಲಿ ನಮ್ಮೂರವರು ಇವತ್ತು ಅಂಗಡಿಗೆ ಹೋಗಿದ್ದು. ಆ್ಯಕ್ಚುಲಿ ಅಲ್ಲಿ ಇಲ್ಲಿ ಫೆವಿಸ್ಟಿಕ್ ಇಲ್ಲ ಅಂತ ಅಲ್ಲಿ ತಗೊಬರೋಕ್ಕೆ ಜಯಕ್ಕ ಅಂತ ನಮ್ಮೂರಲ್ಲಿ ಪೋಸ್ಟ್ ಆಫೀಸ್ ವರ್ಕು, 25 ವರ್ಷ ಅಲ್ಲೇ ನಮ್ಮೂರಲ್ಲೇ ಇದ್ದರು, ಅವ್ರು ಸಿಕ್ಕಿದ್ರು. ಇಷ್ಟು ದಿನ ಸಿಗಲೇ ಇಲ್ವಲ್ಲ ಅಂದ್ಬಿಟ್ಟು ಒಂದು 5 ನಿಮಿಷ ಮಾತಾಡಿಕೊಂಡು ಈಗ ಹೋಗ್ತಾ ಇದ್ದೀವಿ. ಲಾಸ್ಟ್ ಡೇ. ತಿನ್ನಿ ತಿನ್ನಿ ಅಂದರು, ನಾವೇ ಬೇಡ ಬೇಡ ಅಂದರು.
ಬೇಡ ಬೇಡ ಅಂತ.
ಉಪ್ಪಿಟ್ಟು.
ಗೈಸ್, ನಮ್ಮ ಫಂಕ್ಷನ್ ಎಲ್ಲ ಮುಗೀತು. ಇವಾಗ ಊಟ ಮಾಡ್ತಾ ಇದ್ದೀವಿ. ವರ್ಣ, ವಿದ್ಯಾ.
ಊಟ ಮಾಡ್ತಾ ಇದ್ದೀವಿ ಗೈಸ್. ಊಟ ಮಾಡಾದ್ಮೇಲೆ ಸಿಗ್ತೀವಿ, ಮಾತಾಡ್ತೀವಿ. ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡ್ದೋ ಗೈಸ್. ಈ ಥರ ನಮ್ಮ ಫಸ್ಟ್ ಎಕ್ಸ್ಪೀರಿಯನ್ಸು. ನಿಜವಾಗ್ಲೂ ತುಂಬಾನೇ ಚೆನ್ನಾಗಿತ್ತು. ನಮ್ಮ ಸರ್ಗಳು ಮಾತ್ರ ತುಂಬ ಚೆನ್ನಾಗಿ ನೋಡ್ಕೊಂಡ್ರು. ಮಾತಾಡಿ, ಏನು ಅನಿಸ್ತು ನಿಮ್ಗೆ NSS ಬಗ್ಗೆ?
ಸೂಪರ್.
ಓಕೆ ಗೈಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ CHANDU-RAJ YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. ನಮ್ಮ ಕ್ಯಾಂಪ್ ಅಂತೂ ಸೂಪರಾಗಿತ್ತು. Thank you.